ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರ್ಲಿಲ್ಲ ಒಂದು ವೇಳೆ ಅಂದಿದ್ದೆ ಆದ್ರೆ ಸೊ ಮುಂದೆ ಯಾವ ಕಂತುಗಳು ಕೂಡ ಜಮಾ ಆಗುದಿಲ್ಲ. ಸೊ ಇದನ್ನ ಬಿಡುಗಡೆ ಮಾಡುವಂತಹ ಸಂದರ್ಭದಲ್ಲಿ ಸುಮಾರು ಎರಡು ತಿಂಗಳು ಆದ್ಮೇಲೆ ರಿಲೀಸ್ ಮಾಡಿದ್ದಾರೆ. ಅದಕ್ಕಿಂತ ಮುಂಚೆ ಮೊನ್ನೆನೆ ಹನ್ನೆರಡು ಲಕ್ಷ ರೇಷನ್ ಕಾರ್ಡ್ಗಳು ರದ್ದಾಗಿದ್ದಾವೆ. ಬರೀ ಹನ್ನೆರಡು ಲಕ್ಷ ಅಲ್ಲ, ಮೇಲೆ ಅರವತ್ತೊಂಬತ್ತು ಸಾವಿರ ರೇಷನ್ ಕಾರ್ಡ್ಗಳು ರದ್ದು ಆಗಿದ್ದಾವೆ. ಅದೇ ರೀತಿಯಾಗಿ ಅದರೊಳಗೆ ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೂ ಕೂಡ ಕನ್ವರ್ಟ್ ಆಗಿದೆ. ಸೊ ನಿಮಗೆ ದುಡ್ಡು ಜಮಾ ಆಗಿಲ್ಲಪ್ಪ ಅಂದ್ರೆ ಇದೇ ಮೂರು ಕಾರಣಗಳು. ಸೊ ಈ ಮೂರು ಕಾರಣಗಳನ್ನ ನೀವು ತಿಳ್ಕೊಳ್ಬೇಕು. ಹೊಸ ರೂಲ್ಸ್ ಗಳನ್ನ ತಂದಿದಾರಂತ ಅನ್ಕೊಳ್ಬಹುದು ರಾಜ್ಯ ಸರ್ಕಾರ. ಸೊ ಆಹಾರ ಇಲಾಖೆಗಂತೂ ಫ್ರೀ ಹ್ಯಾಂಡ್ ಕೊಟ್ಬಿಟ್ಟಿದ್ದಾರೆ ಸಿಎಂ ಅವರು. ತಗೊಳ್ರಪ್ಪ, ನೀವ್ ಏನ್ ಮಾಡ್ತೀರಿ ಮಾಡ್ರಿ, ಒಟ್ಟಾರೆಯಾಗಿ ನಮ್ಗೆ ಎಲಿಜಿಬಲ್ ಇದ್ದವರಿಗೆ ಮಾತ್ರ ದುಡ್ಡು ಹೋಗ್ಬೇಕು. ಎಷ್ಟು ಜನರನ್ನ ತೆಗಿತೀರಿ ತೆಗೀರಿ, ನಿಮಗ್ ಬಿಟ್ಟಿದ್ದು. ಆದ್ರೆ ಆ, ಇಲ್ಲಿ ಯಾರು ಎಲಿಜಿಬಲ್ ಇಲ್ಲ ಅವ್ರಿಗಂತೂ ದುಡ್ಡು ಹೋಗಬಾರದು. ಎಲಿಜಿಬಲ್ ಇದ್ರೂ ಸಹಿತ ಅವ್ರೇನಾದ್ರೂ ಒಂದು ಪ್ರಾಬ್ಲಮ್ ಮಾಡಿದ್ದೆ ಆದ್ರೆ, ಅಂದ್ರೆ ಸರ್ಕಾರದ ವಿರುದ್ಧದ ಚಟುವಟಿಕೆ ಮಾಡಿದ್ದೆ ಆದ್ರೆ ಅವ್ರಿಗೂ ಕೂಡ ಈ ಒಂದು ಯೋಜನೆ ಸಿಗಬಾರ್ದು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾಗಿ ಈ ರೀತಿ ನಿಮಗೆ ಜಮೆ ಆಗ್ತಾ ಇಲ್ಲ. ಸೊ ಹಾಗಾದ್ರೆ ಯಾವ ಕಾರಣಗಳು, ಯಾಕೆ ದುಡ್ಡು ಜಮಾ ಆಗ್ತಾ ಇಲ್ಲ? ನಿಮಗೆ ನೀವು ಅನ್ಸಿರತ್ತೆ ಎಲಿಜಿಬಲ್ ಇದೀವಿ ಆದ್ರೂ ಸಹಿತ ದುಡ್ಡು ಬಂದಿಲ್ಲ ಅಂತ ಅನ್ಸಿರತ್ತೆ. ಬರೀ ಈ ಕಂತು ಅಷ್ಟೇ ಅಲ್ಲ, ಮುಂದೆ ಯಾವ ಕಂತುಗಳು ಕೂಡ ಜಮಾ ಆಗುದಿಲ್ಲ. ಸುಮಾರು ಇಪ್ಪತ್ತು ಕಂತುಗಳಾದ್ರೂ ಇನ್ನೂ ಕೂಡ ಬರ್ತವೆ. ಸುಮಾರು ನಲವತ್ತರಿಂದ ಐವತ್ತು ಸಾವಿರ ದುಡ್ಡನ್ನ ಪಡ್ಕೊಳ್ಬಹುದು ನೀವು. ಅದಕ್ಕೋಸ್ಕರ ನೀವು ಎಲಿಜಿಬಲ್ ಇದ್ರೆ, ಏನಾದ್ರೂ ಪ್ರಾಬ್ಲಮ್ ಇದ್ರೆ ಅದನ್ನ ಸರಿಪಡಿಸ್ಕೊಳ್ಳಿ. ಅದೇನ್ ಪ್ರಾಬ್ಲಮ್ ಅಂತ ನೋಡ್ತಾ ಹೋಗೋಣ. ಸೊ ನೀವು ಈ ಒಂದು ವಿಡಿಯೋವನ್ನ ನೋಡೋದ್ರ ಜೊತೆಗೆ ಐವತ್ತು ಸಾವಿರ ದುಡ್ಡನ್ನ ಪಡ್ಕೊಳ್ಬಹುದು. ಒಂದು ವೇಳೆ ನಿಮ್ದು ಏನೇ ಪ್ರಾಬ್ಲಮ್ ಇದ್ರು ಅದನ್ನ ಸರಿಪಡಿಸ್ಕೊಂಡ್ರೆ ಸಾಕು, ಐವತ್ತು ಸಾವಿರವರೆಗೂ ಕೂಡ ದುಡ್ಡು ಪಡ್ಕೊಳ್ಬಹುದು ಕೇವಲ ಒಂದು ಹತ್ತು ನಿಮಿಷದ ವಿಡಿಯೋ ನೋಡೋದ್ರಿಂದ. ಸೊ ಅದಕ್ಕೂ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಸೊ ಈಗ ನಾವು ನೇರವಾಗಿ ಟಾಪಿಕ್ ಬರೋಣ ಸ್ನೇಹಿತರೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದಲ್ಲ ಒಂದು ಹೊಸ ರೂಲ್ಸ್ ತರ್ತಾನೆ ಇರತ್ತೆ. ಆಹಾರ ಇಲಾಖೆ ಆಗಿರ್ಲಿ, ಕಂದಾಯ ಇಲಾಖೆ ಆಗಿರ್ಲಿ, ಗೃಹಲಕ್ಷ್ಮಿ ಮಹಿಳಾ ಇಲಾಖೆ ಆಗಿರ್ಲಿ, ಒಂದಲ್ಲ ಒಂದು ಹೊಸ ರೂಲ್ಸ್ ಗಳು ಬರ್ತಾನೆ ಇರತ್ತೆ. ಎಲಿಜಿಬಲ್ ಇಲ್ಲದಂತವರನ್ನ ತೆಗೆದಾಕ್ತಾ ಇರತ್ತೆ. ಯಾರು ಹೊಸ ಹೊಸದಾಗಿ ಅರ್ಜಿ ಹಾಕ್ತಾರೆ, ಯಾರು ಎಲಿಜಿಬಲ್ ಇಲ್ಲ ಅಂದ್ರೂ ಸಹಿತ ಅಪ್ಲಿಕೇಶನ್ ಹಾಕಿರ್ತಾರೆ, ಅಂತವರೆಲ್ಲರನ್ನು ಕೂಡ ತೆಗೆದಾಕ್ತದೆ. ಇದೊಂದು ಕಡೆ ಆದ್ರೆ ಎಲಿಜಿಬಲ್ ಇದ್ರು ಸಹಿತ ಅವರನ್ನು ಕೂಡ ತೆಗೆದಾಕ್ತಾ ಇದೆ. ಯಾಕೆ? ಇದಕ್ಕೆ ಕಾರಣಗಳಿದಾವೆ. ಬನ್ನಿ ಹಾಗಾದ್ರೆ ಎಲ್ಲ ಕಾರಣಗಳನ್ನ ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮೊದಲನೆಯದಾಗಿ ನಿಮಗೆ ಹೇಳ್ಬೇಕಂದ್ರೆ, ಎಲಿಜಿಬಲ್ ಇದ್ರೂ ಸಹಿತ ನಿಮಗೆ ದುಡ್ಡು ಬರ್ತಾ ಇಲ್ಲ ಅಂದ್ರೆ ಅದಕ್ಕೆ ಮುಖ್ಯವಾದ ಕಾರಣಗಳು, ಸೊ ಇ ಎಂ ಐ ಮುಖಾಂತರ ನೀವು ಹೊಸ ಹೊಸ ವಸ್ತುಗಳನ್ನ ಖರೀದಿ ಮಾಡಿರ್ತೀರಿ. ಇದೊಂದು ಕಡೆ ಆದ್ರೆ ಸಾಕಷ್ಟು ಜನ ಒಂದೇ ಮನೆಯಲ್ಲಿ ಇದ್ಕೊಂಡು ಎರಡು ಅಥವಾ ಮೂರು ನಾಲ್ಕು ರೇಷನ್ಸ್ ಕಾರ್ಡ್ಗಳನ್ನ ಹೊಂದಿರ್ತೀರಿ. ಸೊ ಇದನ್ನ ಸಪರೇಟ್ ಆಗಿ ಕ್ಲಿಯರ್ ಆಗಿ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ ನೋಡಿ. ಈಗ ಒಂದು ಹಿರಿಯ ವ್ಯಕ್ತಿ ಇರ್ತಾರೆ, ಅವರು ಗಂಡ ಹೆಂಡತಿ ಇರ್ತಾರೆ, ಹಿರಿಯ ವ್ಯಕ್ತಿಗಳು. ಸೊ ಅವರಿಗೆ ಇಬ್ಬರು ಮಕ್ಕಳು ಇರ್ತಾರೆ. ಆ ಇಬ್ರು ಮಕ್ಕಳದ್ದು ಮದುವೆ ಆಗಿರತ್ತೆ, ಒಂದೇ ಮನೆಯಲ್ಲಿ ವಾಸವಾಗಿರ್ತಾರೆ. ಹಿರಿಯ ವ್ಯಕ್ತಿಯದು ಬೇರೆ ರೇಷನ್ಸ್ ಕಾರ್ಡ್ಗಳು, ಮತ್ತೆ ಇಬ್ಬರ ಮಕ್ಕಳದ್ದು ಏನಾಗತ್ತೆ, ಮತ್ತೆ ಅವ್ರದ್ದು ಬೇರೆ ರೇಷನ್ ಕಾರ್ಡ್ಗಳು ಆಗ್ಬಿಡತ್ತೆ. ಟೋಟಲಿ ಮೂರು ರೇಷನ್ಸ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಬಿಡ್ತಾರೆ ಒಂದೇ ಮನೆಯಲ್ಲಿ ಇದ್ಕೊಂಡು. ಆದ್ರೆ ಇದು ಸರ್ಕಾರಕ್ಕೆ ಮೊದಲು ಇನ್ಫಾರ್ಮೇಶನ್ ಹೋಗೋದಿಲ್ಲ, ಇವ್ರು ಒಂದೇ ಮನೆಯಲ್ಲಿ ಇದಾರೆ ಅಂತ ಹೇಳ್ಬಿಟ್ಟು. ಇಂತಹ ಯೋಜನೆಗಳು ಬಂದ ಮೇಲೆ ಚೆಕ್ ಮಾಡ್ತಾರೆ.
ಅವಾಗ ಸಿಕ್ಕಾಕೊಳ್ತಾರೆ. ಸದ್ಯಕ್ಕೆ ತಿಳ್ಕೊಳ್ಳಿ, ಮೂರು ರೇಷನ್ ಕಾರ್ಡ್ಗಳಿದಾವೆ. ಈಗ ಆಲ್ರೆಡಿ ಗೃಹಲಕ್ಷ್ಮಿ ಬರೋಕ್ಕಿಂತ ಮುಂಚೆನೆ ಈ ರೀತಿ ಆಗಿದೆ, ಅದಕ್ಕೋಸ್ಕರ ಅಷ್ಟೊಂದು ವೆರಿಫಿಕೇಶನ್ ಮಾಡಿಲ್ಲ. ಸೊ ಈಗ ರೇಷನ್ ಕಾರ್ಡ್ ಆಧಾರದ ಮೇಲೆ ಗೃಹಲಕ್ಷ್ಮಿ ಹಣ ಕೊಡ್ತಾ ಇದಾರೆ ಅಂತ ಬಳಿಕ ರೇಷನ್ ಕಾರ್ಡ್ ಎಷ್ಟೆಷ್ಟು ಒಂದೇ ಮನೆಯಲ್ಲಿ ಇದಾವೆ ಅಂತಕ್ಕಂಥದನ್ನ ಚೆಕ್ ಮಾಡೋರೆ ಅವರು. ಹಾಗಾಗಿ ಚೆಕ್ ಮಾಡ್ತಾ ಇದ್ದಾರೆ. ಒಂದೇ ಮನೆಯಲ್ಲಿ ಇದ್ಕೊಂಡು ಮೂರ್ ಮೂರು ರೇಷನ್ ಕಾರ್ಡ್ ಗಳನ್ನ ಹೊಂದಿದ್ದು ಅಂತವರಿಗೆ ಪ್ರತಿ ತಿಂಗಳು ಆರು ಸಾವಿರ ದುಡ್ಡು ಹೋಗ್ತಾ ಇದೆ ಅಂತೆ. ಎರಡು ಸಾವಿರ ಹೋಗುವಂತಹ ಸಂದರ್ಭದಲ್ಲಿ ಆರು ಸಾವಿರ ಹೋದ್ರೆ ಸರ್ಕಾರಕ್ಕೆ ಇನ್ನಷ್ಟು ಲಾಸ್ ಆಗತ್ತೆ, ಎರಡು ಪಟ್ಟು ಮತ್ತೆ ಲಾಸ್ ಆಗ್ತಾ ಇದೆ. ಹಾಗಾಗಿ ಇದು ಸರ್ಕಾರದ ವಿರುದ್ಧ ಅಂತ ಹೇಳ್ಬಿಟ್ಟು ಆ ಸರ್ಕಾರ ಏನ್ ಮಾಡ್ತಾ ಇದೆ, ಇಂತಹ ಒಂದು ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡ್ಲಿಕ್ಕೆ ಆಹಾರ ಇಲಾಖೆಗೆ ತಿಳಿಸುತ್ತೆ. ಕೇವಲ ಒಂದೇ ಒಂದು ಕುಟುಂಬದಲ್ಲಿ ಒಂದೇ ಮನೆಯಲ್ಲಿ ಇದ್ಕೊಂಡು ಒಂದೇ ರೇಷನ್ ಅನ್ನ ಮಾಡ್ಕೊಂಡು ಅದರಲ್ಲಿ ಎಲ್ಲರ ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ಬೇಕಂತ ತಿಳಿಸಿದ್ದೆ. ಸೊ ನೀವು ಅನ್ಬಹುದು, ನಾವು ಒಂದೇ ಊರಿನಲ್ಲಿ ಒಂದೇ ಗ್ರಾಮದಲ್ಲಿ ಒಂದೇ ಏರಿಯಾದಲ್ಲಿ ಇದೀವಿ, ಆದ್ರೆ ಬೇರೆ ಬೇರೆ ಮನೆಯಲ್ಲಿದ್ದೀವಿ, ನಾವು ಈ ಕಡೆ ಮನೆಯಲ್ಲಿ ಒಬ್ರಿದ್ರೆ ಈ ಕಡೆ ಮನೆಯಲ್ಲಿ ಒಬ್ರಿದೀವಿ ಹೀಗಂತ ಅಂದಿದ್ದೆ ಆದ್ರೆ ಅದಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ನಿಮ್ಮ ಸಂಸಾರವನ್ನ ನೀವು ನಡೆಸ್ತಾ ಇದ್ರೆ ಅದಕ್ಕೇನ್ ತೊಂದರೆ ಇಲ್ಲ. ಆದ್ರೆ ಒಂದೇ ಕುಟುಂಬದಲ್ಲಿ ಒಂದೇ ಮನೆಯಲ್ಲಿ ಇದ್ಕೊಂಡು ನಿಮ್ಮ ಸಂಸಾರವನ್ನ ನೀವೇ ಸಪರೇಟ್ ಆಗಿ ಮಾಡಿ, ಮೇಲ್ಗಡೆ ಒಬ್ಬ ಕೆಳಗಡೆ ಒಬ್ಬ, ಆದ್ರೆ ಒಂದೇ ಮನೆಯಲ್ಲಿ ಇದ್ಕೊಂಡು ಈ ರೀತಿ ಮಾಡ್ತಾ ಇದ್ರೆ ಸೊ ನಿಮ್ಮ ರೇಷನ್ ಕಾರ್ಡ್ ರದ್ದಾಗೋದು ನಿಶ್ಚಿತ. ಸೊ ಇದು ಆಹಾರ ಇಲಾಖೆ ಸ್ಪಷ್ಟಪಡಿಸಿದೆ. ಸೊ ಹಾಗಾಗಿ ಯಾರ್ಯಾರು ಈ ರೀತಿ ಆಗಿದೆ ನೋಡಿ, ಅವರೆಲ್ಲರೂ ಕೂಡ ಒಂದೇ ರೇಷನ್ ಕಾರ್ಡ್ ನಲ್ಲಿ ಹೆಸರು ಸೇರ್ಪಡೆ ಮಾಡ್ಕೊಳ್ಳಿ ಅಂತ ಸರ್ಕಾರ ತಿಳಿಸಿದೆ. ಸೊ ಒಂದೇ ವೇಳೆ ಸೇರ್ಪಡೆ ಮಾಡಿಸ್ಕೊಳ್ಳಿಲ್ಲ ಅಂದ್ರೆ ಡೆಫಿನೆಟ್ಲಿ ನಿಮ್ಮ ರೇಷನ್ ಕಾರ್ಡ್ ನಾವು ರದ್ದು ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನ ಆಹಾರ ಇಲಾಖೆ ಕೊಟ್ಟಿರ್ತಕ್ಕಂಥದ್ದು. ಇದು ಒಂದ್ ಕಡೆ ಆದ್ರೆ, ಇನ್ನೊಂದು ಬಹಳಷ್ಟು ಜನ ಇ ಎಂ ಐ ಮುಖಾಂತರ ಸಾಲಗಳನ್ನ ಮಾಡಿರ್ತೀರಿ, ಇದ್ರ ಬಗ್ಗೆನೂ ಕೂಡ ಹೇಳ್ತೀನಿ. ಜೊತೆಗೆ ನೀವು ಎಲಿಜಿಬಲ್ ಇದ್ರೂ ಸಹಿತ ನಿಮ್ಮ ಬ್ಯಾಂಕ್ ಅಕೌಂಟ್ ನಲ್ಲಿ ಪ್ರಾಬ್ಲಮ್ ಆಗಿರತ್ತೆ, ಅದಕ್ಕೋಸ್ಕರ ಜಮಾ ಆಗೋದಿಲ್ಲ, ಅದನ್ನು ಕೂಡ ನಾನು ಹೇಳ್ತೀನಿ. ಈಗ ಮೊದಲು ಇ ಎಂ ಐ ಮುಖಾಂತರ ಬಗ್ಗೆ ಹೇಳೋಣ. ಸೊ ಬಹಳಷ್ಟು ಜನ ಇ ಎಂ ಐ ಮುಖಾಂತರ ಸಾಲವನ್ನ ಮಾಡಿರ್ತೀರಿ. ಉದಾಹರಣೆಗೆ ಬೈಕ್ ಖರೀದಿ ಆಗಿರ್ಲಿ, ಪಿ ಸಿ ಖರೀದಿ ಆಗಿರ್ಲಿ, ನಿಮ್ಮ ಮೊಬೈಲ್ ಕೈಯಲ್ಲಿದೆಯಲ್ಲ ಈ ಮೊಬೈಲ್ ಖರೀದಿ ಆಗಿರ್ಲಿ, ಅಥವಾ ಏನಾದ್ರೂ ನೀವು ಹೊಸ ಹೊಸ ಟ್ರೇಸರಿಗಳಾಗಿರ್ಲಿ, ಸೋಫಾಗಳಾಗಿರ್ಲಿ, ಈ ರೀತಿ ಹೊಸ ಹೊಸ ವಸ್ತುಗಳನ್ನ ಖರೀದಿ ಮಾಡಿರ್ತೀರಿ. ಪೂರ್ತಿಯಾಗಿ ದುಡ್ಡು ನಿಮಗೆ ಕೊಡ್ಲಿಕ್ಕೆ ಆಗೋದಿಲ್ಲ. ಇಂದಿಷ್ಟು ದುಡ್ಡನ್ನ ನೀವು ಕೊಟ್ಟು ಉಳಿದಿರ್ತಕ್ಕಂತಹ ದುಡ್ಡನ್ನ ಇ ಎಂ ಐ ಮುಖಾಂತರ ಲೋನ್ ಮಾಡಿಸ್ಬಿಡ್ತೀರಿ. ಪ್ರತಿ ತಿಂಗಳು ಇಂತಿಷ್ಟು ನಾವು ಕಟ್ ಮಾಡ್ತೀವಿ, ಇಂತಿಷ್ಟು ನಾವು ದುಡ್ಡನ್ನ ಕಟ್ತೀವಿ ಅಂತ ಬ್ಯಾಂಕ್ಗಳಿಗೆ ಹೇಳಿ ಲೋನ್ ಅನ್ನ ಮಾಡಿಸ್ಕೊಂಡಿರ್ತೀರಿ. ಸೊ ಈ ಲೋನ್ ಆಗತ್ತಲ್ವಾ, ಈ ಲೋನ್ ಆಧಾರದ ಮೇಲೆ ನಿಮಗೆ ಆ ಪ್ರತಿ ತಿಂಗಳು ಇಂತಿಷ್ಟು ಅಂತ ಹೇಳ್ಬಿಟ್ಟು ಕಟ್ ಆಗ್ತಿರತ್ತೆ. ಎರಡ್ ಸಾವಿರದ ಎಂಟುನೂರು, ಮೂರ್ ಸಾವಿರ, ನಾಲ್ಕು ಸಾವಿರ ಈ ರೀತಿ ಕಟ್ ಆಗ್ತಿರತ್ತೆ. ಅಂತಹ ಸಂದರ್ಭದಲ್ಲಿ ನೀವು ದುಡ್ಡು ಕಟ್ಲಿಕ್ ಆಗೋದಿಲ್ಲ. ಒಂದೊಂದು ಟೈಮ್ ದುಡ್ಡು ಇರತ್ತೆ, ಒಂದೊಂದು ಟೈಮು ಅಮೌಂಟ್ ಇರೋದಿಲ್ಲ. ಹಾಗಾಗಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಏನಾದ್ರೂ ಜಮಾ ಆದ ಮೇಲೆ ನಿಮಗೆ ಡೈರೆಕ್ಟ್ ಆಗಿ ಅಕೌಂಟ್ ನಲ್ಲಿ ಕಟ್ ಆಗ್ಬಿಟ್ಟಿರತ್ತೆ ದುಡ್ಡು. ಅದು ನಿಮಗ್ ಗೊತ್ತಾಗಲ್ಲ ಜಮಾ ಆಗೋದ್ರದ್ದು. ಅದು ನೀವು ಏನ್ ಮಾಡ್ಬೇಕಾಗತ್ತೆ, ಟ್ರಾನ್ಸಾಕ್ಷನ್ ಚೆಕ್ ಮಾಡ್ಬೇಕಾಗತ್ತೆ. ಟ್ರಾನ್ಸಾಕ್ಷನ್ ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡತ್ತೆ ದುಡ್ಡು ಬಂದಿದೆಯಾ ಅಥವಾ ಇಲ್ವಾ ಅಂತ. ಸೊ ಅದನ್ನು ಮೊದಲು ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ.
ತದನಂತರ ನಿಮಗೆ ಕ್ಲಿಯರಿಟಿ ಸಿಗತ್ತೆ, ಹೌದಪ್ಪ ದುಡ್ಡು ಬಂದಿತ್ತು, ಕಟ್ ಆಗಿದೆ, ಈ ರೀತಿನೂ ಕೂಡ ಆಗಬಹುದು, ಅಥವಾ ದುಡ್ಡು ಬರದೇನೆ ಇರಬಹುದು. ಸೊ ಅದನ್ನು ಕೂಡ ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ, ಅವಾಗ ನಿಮಗೆ ಕ್ಲಿಯರಿಟಿ ಸಿಗುತ್ತೆ, ಹೌದು ದುಡ್ಡು ಬಂದಿಲ್ಲ, ಹೌದು ದುಡ್ಡು ಬಂದಿದೆ, ಇದೆಲ್ಲವೂ ಕೂಡ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಕಾರಣ ಏನು ಅಂತನೂ ಕೂಡ ಗೊತ್ತು ಹಿಡಿಲಿಕ್ಕೆ ನಮಗೆ ಕ್ಲಿಯರಿಟಿ ಸಿಗುತ್ತೆ. ಹೌದು ಅಕೌಂಟ್ಗೆ ಬರ್ಲಿಲ್ಲ ಅಂದ್ರೆ ಇನ್ ಯಾವುದೇ ಪ್ರಾಬ್ಲಮ್ ಇರಬಹುದು ಅಂತ ನಾವು ತಿಳ್ಕೊಳ್ಬಹುದು. ಅದಕ್ಕೋಸ್ಕರ ಮೊದಲು ಅದನ್ನ ಸರಿಪಡಿಸ್ಕೊಳ್ಳಿ. ತದನಂತರ ಬಹಳಷ್ಟು ಜನರು ಈಗ ಆ ಇ ಎಂ ಐ ಮುಖಾಂತರ ಲೋನ್ ಇದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಆಟೋಮೆಟಿಕ್ ಟ್ರಾನ್ಸಾಕ್ಷನ್ ಚೆಕ್ ಮಾಡಿದ್ರೆ ಮತ್ತೆ ಏನಾದ್ರೂ ಅದನ್ನ ಬಂದಿದ್ರೆ ಆಯ್ತು, ಬರ್ಲಿಲ್ಲ ಅಂದ್ರೆ ಮತ್ತೆ ಯಾವ ಕಾರಣ ಇದೆ ಅದನ್ನ ಕಂಡು ಹಿಡಿಲಿಕ್ಕೆ ಬರುತ್ತೆ. ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ನಲ್ಲಿ ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡ್ತಾ ಇರಬಹುದು. ಕನ್ವರ್ಟ್ ಮಾಡುವಂತಹ ಸಂದರ್ಭದಲ್ಲಿ ನಿಮಗೆ ದುಡ್ಡು ಬರೋದಿಲ್ಲ. ಹೌದು, ನಿಮ್ಮ ಕೈಯಲ್ಲಿ A P L ration card ಸಿಗುವವರೆಗೂ ಕೂಡ ದುಡ್ಡು ಬರೋದಿಲ್ಲ. ಸುಮಾರು ಹನ್ನೆರಡು ಲಕ್ಷ ಅರವತ್ತೊಂಬತ್ತು ಸಾವಿರ ರೇಷನ್ ಕಾರ್ಡ್ಗಳಲ್ಲಿ ಸಾಕಷ್ಟು ರೇಷನ್ ಕಾರ್ಡ್ಗಳು ಎ ಪಿ ಎಲ್ ಗೆ ಕನ್ವರ್ಟ್ ಆಗ್ತಾ ಇದೆ, ಇನ್ನು ಸಾಕಷ್ಟು ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದಾವೆ, ಈಗ ಆಗ್ತಾ ಇದೆ. ಹಾಗಾಗಿ ನೀವು ನಿಮ್ಮ ರೇಷನ್ ಕಾರ್ಡು ಎ ಪಿ ಎಲ್ ಗೆ ಕನ್ವರ್ಟ್ ಆಗಿದೆ ಅಥವಾ ರದ್ದಾಗಿದೆ ಇದೆಲ್ಲವೂ ಕೂಡ ನೀವು ತಿಳ್ಕೊಳ್ಬೇಕಾಗತ್ತೆ. ಸೊ ಇದನ್ನ ಹೊರತುಪಡಿಸಿ ಇನ್ನು ಬಹಳಷ್ಟು ಜನರದು ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿ ಇಲ್ಲ. ಅದರಲ್ಲಿ ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳು ನಿಮ್ಮ ಬ್ಯಾಂಕ್ ಅಕೌಂಟ್ ಅನ್ನ ನೀವು ಚಾಲ್ತಿ ಮಾಡಿಸ್ಕೊಂಡಿಲ್ಲ. ಸೊ ಅದನ್ನ ನೀವು ಮೊದಲು ಚಾಲ್ತಿ ಮಾಡಿಸ್ಕೊಳ್ಬೇಕಾಗತ್ತೆ. ಬಹಳಷ್ಟು ಜನರದ್ದು ಏನಾಗಿದೆ, ಡೆಡ್ ಅಕೌಂಟ್ ಅಂತ ಆಗಿದೆ. ನೀವು ಎಲಿಜಿಬಲ್ ಇದ್ರಿ, ನೀವು ಬಡತನ ರೇಖೆಗಿಂತ ಕೆಳಗಡೆ ಇದ್ರಿ, ಎಲ್ಲದಕ್ಕೂ ಕೂಡ ನೀವು ಎಲಿಜಿಬಲ್ ಇದ್ರಿ, ಆದ್ರೆ ನಿಮ್ಮ ಅಕೌಂಟನೇ ಚಾಲ್ತಿಯಲ್ಲಿಲ್ಲ. ಅವಾಗ ಏನ್ ಮಾಡ್ತೀರಿ? ಸೊ ಅದು ನಿಮ್ಮ ಅಕೌಂಟು ಚಾಲ್ತಿಯಲ್ಲಿ ಇರ್ಬೇಕಾಗತ್ತೆ. ಟ್ರಾನ್ಸಾಕ್ಷನ್ ಮಾಡಿಸಿಲ್ಲ ಅಂದ್ರೆ ಅದು ನಿಮ್ಮ ಅಕೌಂಟ್ ಡೆಡ್ ಅಕೌಂಟ್ ಅಂತ ಆಗತ್ತೆ. ಅಮೌಂಟ್ ಹಾಕೋದು ತೆಗೆಯೋದು, ಡೆಬಿಟ್ ಕ್ರೆಡಿಟ್ ಮಾಡೋದು ಡೆಬಿಟ್ ಮಾಡೋದು ಮಾಡಿದ ಮೇಲೆ ನಿಮಗೆ ಅಕೌಂಟ್ ಚಾಲ್ತಿ ಆಗೋದು. ಬ್ಯಾಂಕ್ಗಳಿಗೆ ಹೋಗಿ ಈ ಕೆ ವೈ ಸಿ ಮಾಡಿಸ್ಕೊಳ್ಳಿ, ತದನಂತರ ನಿಮ್ಮ ಅಕೌಂಟ್ ಚಾಲ್ತಿ ಆಗತ್ತೆ. ಆಮೇಲೆ ಗೃಹಲಕ್ಷ್ಮಿ ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗತ್ತೆ. ಸೊ ಇದಿಷ್ಟು ನೀವು ಮಾಡಿದ ಮೇಲೆನೆ ದುಡ್ಡು ಜಮಾ ಆಗೋದು. ಇನ್ನು ಬಹಳಷ್ಟು ಜನರದು ಎ ಪಿ ಎಲ್ ಗೆ ಕನ್ವರ್ಟ್ ಆಗ್ತಾ ಇರುವಂತಹ ಕಾರಣಕ್ಕಾಗಿ ದುಡ್ಡು ಜಮಾ ಆಗಿರೋದಿಲ್ಲ. ಸೊ ಅದರಲ್ಲಿ ಏನ್ ತೊಂದರೆ ಇಲ್ಲ, ಆಟೋಮೆಟಿಕ್ ಆಗಿ ಎ ಪಿ ಎಲ್ ಗೆ ಕನ್ವರ್ಟ್ ಆದ ಮೇಲೆ ನಿಮಗೆ ದುಡ್ಡು ತನ್ನಂಗ್ ತಾನೇ ಬರುತ್ತೆ. ಅದರಲ್ಲಿ ಏನ್ ನೀವು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇನ್ನು ಹೊಸ ಹೊಸದಾಗಿ ಯಾರು ಫೋರ್ ವೀಲರ್ ವಾಹನ ಆ ಮತ್ತೆ ಈಗ ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಯಾಕೆ ಕನ್ವರ್ಟ್ ಮಾಡ್ತಾರಂತ ನೀವು ಕೇಳ್ಬೋದು. ನಿಮ್ಮ ಬೆಳವಣಿಗೆ ಆಗಿರತ್ತೆ, ನೀವು ಬಡತನ ರೇಖೆಗಿಂತ ಕೆಳಗಡೆ ಇರ್ತೀರಲ್ವಾ, ಅದು ಒಂದ್ ರೇಂಜ್ ನಲ್ಲಿ ಬೆಳವಣಿಗೆ ಆಗಿರತ್ತೆ. ಈಗ ಫೋರ್ ವೀಲರ್ ವಾಹನಗಳನ್ನ ಖರೀದಿ ಮಾಡೋದಾಗಿರ್ಲಿ, ಅಥವಾ ಹೊಸ ಹೊಸ ಟ್ರ್ಯಾಕ್ಟರ್ ಗಳನ್ನ ಖರೀದಿ ಮಾಡೋದಾಗಿರ್ಲಿ, ಈ ರೀತಿ ಜೆ ಸಿ ಬಿ ಗಳನ್ನ ಖರೀದಿ ಮಾಡೋದಾಗಿರ್ಲಿ, ಈ ರೀತಿ ಮಾಡಿರ್ತೀರಿ. ಹಾಗಾಗಿ ನಿಮ್ಮನ್ನ ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡಲಾಗಿರುತ್ತದೆ. ಸೊ ನಿಮ್ಮ ಬೆಳವಣಿಗೆ ಆಗಿರತಕ್ಕಂತಹ ಆಧಾರದ ಮೇಲೆ ನಿಮ್ಮನ್ನ ಕನ್ವರ್ಟ್ ಮಾಡಿರುತ್ತೆ. ಹಾಗಾದ್ರೆ ನಾವು ಬೈಕ್ ಖರೀದಿ ಮಾಡಿರೋದು, ನಾವು ಕಾರ್ ಖರೀದಿ ಮಾಡಿರೋದು ಆಹಾರ ಇಲಾಖೆಗೆ ಹೇಗೆ ಗೊತ್ತಾಗತ್ತೆ ಅಂದ್ರೆ ಸಾರಿಗೆ ಇಲಾಖೆದಿಂದ ಇನ್ಫಾರ್ಮೇಶನ್ ತೆಗೆದುಕೊಳ್ಳುತ್ತೆ. ಇನ್ನು ಯಾರು ಹೊಲಗದ್ದೆಗಳನ್ನ ಖರೀದಿ ಮಾಡಿರ್ತೀರಿ, ಅವ್ರದ್ದು ಕಂದಾಯ ಇಲಾಖೆದಿಂದ ಇನ್ಫಾರ್ಮೇಶನ್ ಆಹಾರ ಇಲಾಖೆ ತೆಗೆದುಕೊಳ್ಳುತ್ತೆ. ಒಟ್ಟಾರೆಯಾಗಿ ಎಲ್ಲ ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡ್ಕೊಂಡು ಸೊ ಯಾರ್ಯಾರು ಈಗ ಎಲಿಜಿಬಲ್ ಇಲ್ಲ ನೋಡಿ ಅವರೆಲ್ಲರನ್ನೂ ಕೂಡ ತೆಗೆದುಹಾಕುವಂತಹ ಕೆಲಸ ಆಹಾರ ಇಲಾಖೆ ಮಾಡ್ತಾ ಇರ್ತಕ್ಕಂಥದ್ದು. ಇದಿಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ನ ತಿಳಿಸಬೇಕಾಗಿತ್ತು. ಇದೆಲ್ಲವೂ ಕೂಡ ಆದ ಮೇಲೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆಯಾ ಅಥವಾ ಎ ಪಿ ಎಲ್ ಗೆ ಕನ್ವರ್ಟ್ ಆಗಿದೆಯಾ ಅಥವಾ ಏನ್ ತೊಂದರೆ ಆಗಿದೆ, ಇದನ್ನ ಹೊರತುಪಡಿಸಿ ಮತ್ತೆ ಯಾವುದೇ ತೊಂದರೆ ಇದ್ದರೆ ಅದು ನಿಮ್ಮ ರೇಷನ್ ಕಾರ್ಡ್ ತೊಂದರೆ ಆಗಿರುತ್ತೆ. ಸೊ ನೀವು ನಿಮ್ಮ ಒಂದು ಆಹಾರ ಇಲಾಖೆ ವೆಬ್ಸೈಟ್ಗೆ ಹೋಗಿ ನಿಮ್ಮ ರೇಷನ್ ಕಾರ್ಡ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಬಹುದು. ಸೊ ನಾನು ನಿನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನಿಮಗೆ ಆಹಾರ ಇಲಾಖೆ ವೆಬ್ಸೈಟ್ಗೆ ಹೋಗಿ ರೇಷನ್ ಕಾರ್ಡ್ಗಳ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಬೇಕಾಗಿದ್ರೆ, ಅಂದ್ರೆ ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಆಗಿದೆಯಾ, ಅಥವಾ ಮನೆಯಲ್ಲಿ ಯಾರಾದ್ರೂ ಇ ಕೆ ವೈ ಸಿ ಆಗಿಲ್ಲವಾ, ಕಾರಣ ಏನು, ಏನ್ ತೊಂದರೆ ಆಗಿದೆ ಗೃಹಲಕ್ಷ್ಮಿ ಹಣ ಬರೋದಿರೋದಕ್ಕೆ, ಎಲ್ಲ ವಿಷಯವನ್ನ ನಿಮ್ಮ ರೇಷನ್ ಕಾರ್ಡ್ ಬಗ್ಗೆ ತಿಳ್ಕೊಳ್ಳೋದಂದ್ರೆ ಕಮೆಂಟ್ ಮಾಡಿ ರೇಷನ್ ಕಾರ್ಡ್ ಅಂತ. ಸೊ ನಾನು ಸಪರೇಟ್ ಆಗಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಈ ಒಂದು ಅಪ್ಡೇಟ್ ಅನ್ನ ನಿಮಗೆ ತಿಳಿಸಿದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.